ಎಲ್ಲ ಹೋಗ್ತಿದ್ದೀರಾ ಸರ್?
ಇಲ್ಲೇ ಪೋಸ್ಟ್ ಆಫೀಸ್ಗೆ, GPOಗೆ ಹೋಗ್ತಾ ಇದೀವಿ.
ಏನಕ್ಕೆ ಸರ್?
ಇದೇ ಲೆಟರ್ಗಳೆಲ್ಲ ಪೋಸ್ಟ್ ಮಾಡೋದಕ್ಕೆ.
ಏನ್ ಲೆಟ್ರು ಸರ್?
ಅದೇನೆ SOP ಮತ್ತು ರೈಟ್ ಟು ರೀಕಾಲ್ ಕಾನೂನು ಜಾರಿಗೆ ತರಬೇಕು ಅಂತ ಹೇಳಿ ಎಲ್ರಿಗೂ ಒಂದೊಂದು ರಿಜಿಸ್ಟರ್ ಪೋಸ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಅದಕ್ಕೆ ರಿಪ್ಲೈ ಕೊಡಬೇಕು ಅಂತಾನು ನಾನು ಲೆಟರ್ ಬರ್ದಿದ್ದೀನಿ. ಮತ್ತೆ ಅದಕ್ಕೊಂದು ರಿಸಿಪ್ಟ್ ಕೊಡಬೇಕು ಅಂತ ಹೇಳಿ ಬರ್ದಿದ್ದೀನಿ. ಸೊ ಅದಕ್ಕೆ ಇಲ್ಲಿ GPO post ಆಫೀಸಿಗೆ ಬಂದಿದ್ದೀವಿ. ನೋಡಿ, ಇಲ್ಲೇ ಇದ್ದಾರೆ ಅಂಬೇಡ್ಕರ್ ಅವರು. ಸೊ ಅವ್ರದ್ದು ಒಂದು ಕೊಟ್ಟಿರುವಂತ ಒಂದು ಸಂವಿಧಾನದ ಮೂಲಕ ಆರ್ಟಿಕಲ್ 19 ಇಂದ ಹಿಡಿದು 22 ವರೆಗೂ ನಮಗೆ ಬೇಕಾಗಿರುವಂತಹ ಸಮಾಜ ನಿರ್ಮಾಣ ಮಾಡುವಂತ ಒಂದು ಪವರ್ ಇದೇ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಸೊ ಆ ಪವರ್ ಮೂಲಕನೇ ನಾನು ಎಲ್ರಿಗೂ ರಿಜಿಸ್ಟರ್ ಪೋಸ್ಟ್ ಕಳಿಸ್ತಾ ಇದ್ದೀನಿ.
ಯಾರ್ಯಾರಿದೆ ಸರ್ ಇದು?
ಇದು Honourable President of India Draupadi Murmu G ಅವರಿಗೆ ಕಳಿಸ್ತಾ ಇದ್ದೀವಿ. ಅದಾದ್ಮೇಲೆ Honourable Speaker of the Lok Sabha Om Birla G ಅವರಿಗೆ ಕಳಿಸ್ತಾ ಇದ್ದೀವಿ. ನೋಡಿ, ಇದೆಲ್ಲ ರಿಜಿಸ್ಟರ್ ಪೋಸ್ಟ್. ಇದು ಅಕ್ನಾಲಜ್ಮೆಂಟ್ ನನಗೆ ರಿಟರ್ನ್ ಬರುತ್ತೆ. ಮತ್ತೆ Honourable Union Home Minister Amit Shah G ಅವರಿಗೆ ಕಳಿಸ್ತಾ ಇದ್ದೀವಿ. ಮತ್ತೆ Honourable Vice President of India Jagdeep ಅವರಿಗೆ ಕಳಿಸ್ತಾ ಇದ್ದೀವಿ. ಮತ್ತೆ ಇದು ನರೇಂದ್ರ ಮೋದಿಜಿ ಅವರಿಗೆ, ಪ್ರೈಮ್ ಮಿನಿಸ್ಟರ್ಗೆ ಕಳಿಸ್ತಾ ಇದ್ದೀವಿ. ಮತ್ತೆ ಇದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಅಂದ್ರೆ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ. ಮತ್ತೆ ಇದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯ ಅವರಿಗೆ ಕಳಿಸ್ತಾ ಇದ್ದೀವಿ. ಯಾಕಂದ್ರೆ ಕರ್ನಾಟಕದಲ್ಲೂ ನಮ್ಗೆ ಇದು ಬರಲೇಬೇಕು. ಮತ್ತೆ Chief Electronic Commissioner of India, ಅದು ಅವ್ರಿಗೂ, ಅಂದ್ರೆ ನಮ್ಮ ಭಾರತ ದೇಶದ ಉನ್ನತ ಯಾರು ಎಲೆಕ್ಷನ್ ಕಮಿಷನರ್ ಇದ್ದಾರೆ, ಅವ್ರಿಗೂ ಕಳಿಸ್ತಾ ಇದ್ದೀವಿ. ಮತ್ತೆ ಇದು Chief Electoral Officer of Karnataka. ಯಾಕಂದ್ರೆ ಇವಾಗ ನೆಕ್ಸ್ಟ್ BBMP ಮತ್ತು ಅದಕ್ಕೆ ಮುಂಚೆನೆ ಆದ್ರೆ ತುಂಬಾ ಒಳ್ಳೇದು. SOP ಮತ್ತು ರೈಟ್ ಟು ರೀಕಾಲ್ ಕಾನೂನಲ್ಲಿ ಬರಬೇಕು. ಸೊ ಇಷ್ಟು ಜನಕ್ಕೆ ನಾವು ಇದು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ತಾ ಇದ್ದೀವಿ. ಆಲ್ರೆಡಿ ನಾವು ಇವರಿಗೆ, ರಾಜ್ಯಪಾಲರಿಗೆ ಕೊಟ್ಟಿದ್ದೀವಿ. ಸೊ ಹಾಗಾಗಿ ರಾಜ್ಯಪಾಲರಿಗೆ ನಾವು ಇಲ್ಲೇ ಪಕ್ಕದಲ್ಲಿರೋದ್ರಿಂದ ಕೈಯೆಲ್ಲ ಕೊಟ್ಟು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ ಅವರು. ಸೊ ಅದೇ ತರನೇ ಇವ್ರಿಗೆಲ್ಲರೂ ಅಕ್ನಾಲಜ್ಮೆಂಟ್ ಕೊಡೋದಕ್ಕೋಸ್ಕರ ಇದು ರಿಜಿಸ್ಟರ್ ಪೋಸ್ಟ್. ಇದು ಅಕ್ನಾಲಜ್ಮೆಂಟ್ ನಮಗೆ ರಿಟರ್ನ್ ಬರುತ್ತೆ. ಸೊ ಇದು ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಕೇಳಿದ್ರೆ ಖಂಡಿತ ನಮಗೆ ಸಂವಿಧಾನದಲ್ಲಿ ಹಕ್ಕು ಕೊಟ್ಟಿದ್ದಾರೆ. ಆರ್ಟಿಕಲ್ 19 ಇಂದ ಹಿಡಿದು 22 ವರೆಗೂ ಪ್ರತಿಯೊಂದನ್ನು ನೀವೇನ್ ಬೇಕಾದ್ರೂ ಕೇಳ್ಬೋದು, ಇಲ್ಲಿ ನೀವೇ ಮಾಲೀಕರು ಅಂತ ಇದು ಸೂಚಿಸುತ್ತೆ. ಆ ಒಂದು ಪವರ್ ಸಂವಿಧಾನದಲ್ಲೇ ನಮಗೆ ಕೊಟ್ಟೈತೆ. ಸೊ ಅದರಿಂದ ನಾವು ಇವತ್ತು SOP ಮತ್ತು ರೈಟ್ ಟು ರೀಕಾಲ್ ಕಾನೂನಲ್ಲಿ ಜಾರಿಗೆ ಬಂದ್ಬಿಟ್ರೆ ಖಂಡಿತ ನಮ್ಗೆಲ್ರಿಗೂ ನಮ್ ಕೈಲಿ, ಅಂದ್ರೆ ಜನಗಳ ಕೈಲಿ ಅಧಿಕಾರ ಇರುತ್ತೆ, ಜನಗಳೇ ಮಾಲೀಕರು, ಪ್ರಭುಗಳು ಅನ್ನೋದು ಪ್ರೂವ್ ಆಗ್ಬಿಡುತ್ತೆ.
ಅದಿಲ್ಲ ಅಂದ್ರೂ ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಕೇಳಿದ್ರೆ ಖಂಡಿತ ಬರುತ್ತೆ. ಅದೇ ಹೇಳಿ.
ಇನ್ನೊಂದು. ನೀವು ಹೇಳಿದ್ರಿ, ನಾವು ಬರ್ದಿರೋದ್ನೆಲ್ಲ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ ನಮ್ಗೆ ಪ್ರಶ್ನೆ ಮಾಡಕ್ಕೆ, ಕೇಳ್ಬೋದು ನಾವು ಅಂತ.
ಹೌದು.
ಸೊ ಆದ್ರೆ ನಾವು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಮಾತು ಕೇಳ್ತಾರೆ ಅನ್ನೋ ಒಂದು ನಂಬಿಕೆ ನಿಮ್ಗೆ ಇದೆಯಾ ಸರ್?
ಅಲ್ಲ, ಅದೇನೆ ನೋಡಿ, ನಾವು ಎಲೆಕ್ಷನ್ ಟೈಮ್ ಅಲ್ಲಿ ವಿಚಾರಕ್ಕೆ ಓಟ್ ಹಾಕಿದಾಗ ನಮ್ ಕೈಲಿ ಕೇಳೋ ರೈಟ್ಸ್ ನಮ್ಗಿದೆ. ಆಮೇಲೆ ಎಲೆಕ್ಷನ್ ಗಿಂತ ಮುಂಚೆ, ಏ ಇಲ್ಲಪ್ಪ, ನೀನು 6 ವರ್ಷನೂ 5 ವರ್ಷನೂ ನಾನ್ ಹೇಳ್ದಂಗೆ ಕೆಲಸ ಮಾಡ್ತೀಯಾ, ಆಮೇಲೆ 5 ವರ್ಷನೂ ನನಗೆ ಲೆಕ್ಕ ಕೊಡ್ತೀಯಾ, ಆಮೇಲೆ ನಾನ್ ಹೇಳ್ದಂಗೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ನೀನ್ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ನಾವು ಕೇಳೇ ಇಲ್ಲ. ಅದಕ್ಕೇನೆ ಇದು ಬರ್ತಾ ಇಲ್ಲ. ಇವಾಗ ಏನ್ ಮಾಡ್ತಾ ಇದೀವಿ ನಾವು? ಏನೋ ಚಿಲ್ಲರೆ ಕಾಸು ಕೊಡ್ತಾರೆ, 2,000, 3,000, ಅಥವಾ ಓಟ್ಗಿಷ್ಟು, ಅಥವಾ ಕುಕ್ಕರು, ನಿಕ್ಕರು, ಎಣ್ಣೆ, ಬಾಡೂಟ ಅಂತ. ಹೋಗಿರೋ ತಪ್ಪು ನಮ್ದಲ್ವಾ? ನಾವು ಬದಲಾದ್ರೆ, ನಾವು ಜವಾಬ್ದಾರಿ ತಗೊಂಡ್ರೆ, ಆಮೇಲೆ ನಾವು ಪ್ರಶ್ನೆ ಮಾಡಿದ್ರೆ ಖಂಡಿತ ಇದೆಲ್ಲ ಸಾಧ್ಯ.
सर, आज मैं इस सदन में ये मांग रखता हूं कि जैसे इंडियन वोटर के पास राइट टू इलेक्ट है, वैसे ही राइट टू रिकॉल भी होना चाहिए। अगर देश का मतदाता अपने नेताओं को हायर कर सकता है, तो वो नेताओं को फायर करने की शक्ति भी उसे मिलनी चाहिए। Sir, right to recall is a mechanism that empowers the voters to de-elect a neta, representative, before the tenure ends if he fails to discharge his or her duty. Sir, हम एमपी एमएलए चुनते हैं, उसके बाद अगर वो काम ना करे, अपने वादे भूल जाए, जनता से दूर हो जाए, तो 5 साल तक इंतजार करने के अलावा जनता के पास कोई ताकत नहीं है। कोई इंटरिम प्रोविजन नहीं, कोई अकाउंटेबिलिटी नहीं, कोई परफॉर्मेंस रिव्यू नहीं, कोई करेक्टिव ऑप्शन नहीं। चुनाव से पहले नेता जनता के पीछे और चुनाव के बाद जनता नेता के पीछे। और सर, 5 साल is too long a period in this day and age. अगर एक गलत फैसला गलत नेता को चुनने का लिया तो लाखों लोगों का भविष्य अंधकार में जाता है और पूरा क्षेत्र पीछे जाता है। Sir, we can trust our voters to elect. हमें अपने मतदाता पे विश्वास करना चाहिए कि वो अपनी गलती बदल भी सके राइट टू रिकॉल की ताकत से। Sir, let me clarify that right to recall is not a weapon against politicians. It is an insurance policy for democracy. और भारत के संविधान में जब आप राष्ट्रपति को इंपीच कर सकते हैं टेन्योर के दौरान, उपराष्ट्रपति को हटाने का प्रावधान है, जजों को इंपीच करने के लिए प्रोसेस लेड डाउन है, यहां तक कि रूलिंग गवर्नमेंट के खिलाफ नो कॉन्फिडेंस मोशन लाकर आप सरकार बर्खास्त कर सकते हैं। तो एमपी एमएलए अगर आपका नॉन परफॉर्मिंग है तो उसको हटाने के लिए क्यों नहीं राइट टू रिकॉल मतदाता को देना चाहिए? दुनिया की 24 से ज्यादा डेमोक्रेसीज में राइट टू रिकॉल का मैकेनिज्म लागू है, जिसमें यूएस, कनाडा, स्विट्जरलैंड जैसे देश है। मैं आपको उदाहरण देता हूं सर। सर, कैलिफोर्निया में एक गवर्नर क्रिस डेविस नाम के नेता 2002 में चुने गए। उनके कार्यकाल में मैसिव पावर कट हुए, एनर्जी क्राइसिस हुआ, बजट की मिसमैनेजमेंट और गन शूटिंग की वारदातें हुई। उसके चलते 1.3 मिलियन कंस्टिट्यूएंट्स ने एक पिटीशन साइन करके दी कि इन्हें रिकॉल किया जाए। वहां के चुनाव आयोग ने रिकॉल वोट कराया 7 अक्टूबर 2003 को और 55% मतदाताओं ने वोट किया कि इस नेता को बर्खास्त किया जाए। ग्रे डेविस को हटाया गया और आर्नल्ड श्वार्ज़नेगर को वहां पे गवर्नर बनाया गया। सर, मैं बता दूं कि हिंदुस्तान में भी इसका प्रेसिडेंट है।
Karnataka, Madhya Pradesh, Maharashtra और राजस्थान में रिकॉल मैकेनिज्म ग्राम पंचायत के स्तर पे लागू है और ग्राम सभा के लोग, मतदाता वोट करके उन्हें वापस बुला सकते हैं सर। लेकिन इसका मिसयूज ना हो, इसलिए हमें सेफगार्ड्स भी बनाने पड़ेंगे। एक थ्रेशोल्ड रखना चाहिए कि 35 से 40% मतदाता अगर साइन कर कर दें, तभी राइट टू रिकॉल वोट करवाया जाए। नेता को 18 महीने के लिए परफॉर्मेंस पीरियड देना चाहिए, कूलिंग ऑफ पीरियड, जिसमें उसे ना हटाया जाए। स्पेसिफिक ग्राउंड्स फॉर रिमूवल होने चाहिए ताकि फ्रिवलेस ग्राउंड्स ना हो और रिकॉल कम से कम 50% वोटों के बाद हो। ऐसा होगा तो पार्टियां भी ऐसे लोगों को टिकटें देंगी जो परफॉर्मर्स हो, ना कि नॉन परफॉर्मिंग एसेट, और भारत की डेमोक्रेसी मैच्योर होगी, सिटीजन एम्पावरमेंट बढ़ेगा and recall will give the voter the power to fix that right now, sir.